ವಿಜಯೇಂದ್ರ ಅಣ್ಣವರ ವಿಜಯ ಯಾತ್ರೆ ವಿಜಯಪುರ ಜಿಲ್ಲೆಯಿಂದಲೇ ಇವತ್ತು ಪ್ರಾರಂಭ ಆಗಿದೆ. ನಿಮ್ಮ ಎಲ್ಲರಿಂದ ಮತ್ತೊಮ್ಮೆ ಅವರನ್ನ ಪ್ರೀತಿಪೂರ್ವಕವಾಗಿ ಅವರನ್ನ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮೆಲ್ಲರ ಹೆಮ್ಮೆಯ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸಂಸದರಾದಂಥ ರಮೇಶ್ ಜಿಗಜಿಣಗಿ ಸಾಹೇಬ್ ಅವರೇ, ಇನ್ನೋರ್ವ ನಮ್ಮ ಅಖಂಡ ಜಿಲ್ಲೆಯವರೇ ಆಗಿರ್ತಕ್ಕಂಥ ಈ ಹಿಂದಿನ ಸಚಿವರು, ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಉಪಾಧ್ಯಕ್ಷರು ಅವರು, ಅವರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ, ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನೋರ್ವ ಗೌರವಾನ್ವಿತ ರೈತ ಮೋರ್ಚಾದ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹಿಂದಿನ ಶಾಸಕರಾಗಿರ್ತಕ್ಕಂಥ ಎ ಎಸ್ ಪಾಟೀಲ್ ನರ್ನಳ್ಳಿ ಅವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ನಾಯಕರಲ್ಲಿ ಅತ್ಯಂತ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಇಡೀ ಜಿಲ್ಲೆಯಿಂದ ಸಹಸ್ರಾರು ಸಂಖ್ಯೆಯೊಳಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಏಳು ತಿಂಗಳ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆಯ ಸರ್ಕಾರ ಕಳೆದುಕೊಂಡಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಿಗೂ ಒಂಚೂರು ಸ್ವಲ್ಪ ಮಟ್ಟಿಗೆ ನಿರಾಶೆ ಆಗಿತ್ತು. ಸರ್ಕಾರ ಇದ್ದಾಗ ಪಕ್ಷವನ್ನು ನಡೆಸುವಂಥದ್ದು ಬೇರೆ, ಸರ್ಕಾರ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಪಕ್ಷವನ್ನು ನಡೆಸುವಂಥದ್ದು ಬೇರೆ. ಇಂಥ ಒಂದು ಕಷ್ಟದ ಒಂದು ಸಂದರ್ಭದಲ್ಲಿ ಅವರು ರಾಜ್ಯ ಘಟಕದ ಅಧ್ಯಕ್ಷರ ಒಂದು ಜವಾಬ್ದಾರಿಯನ್ನ ತಗೊಂಡಿರ್ತಕ್ಕಂಥದ್ದು ಒಂದು ಸವಾಲಿನ ಪ್ರಶ್ನೆ. ಅವರು ಯಾವತ್ತೂ ರಾಜ್ಯ ಘಟಕದ ಅಧ್ಯಕ್ಷರಾದರೂ ಅವತ್ತೇ ಇಡೀ ರಾಜ್ಯದಲ್ಲಿ ಒಂದು ಸಂಚಲನ ಮೂಡಿ ಬಂತು. ನಮ್ಮ ಎಲ್ಲ ಕಾರ್ಯಕರ್ತರ ಹತ್ರ ಉತ್ಸಾಹ ಇಮ್ಮಡಿಗೊಳ್ಳಿತು. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಒಂದು ತನ್ನದೇ ಆದಂತಹ ಶ್ರೇಷ್ಠ ರಾಜಕೀಯ ಇತಿಹಾಸ ಇರತಕ್ಕಂಥ ಒಂದು ಕುಟುಂಬದಿಂದ ಬಂದಿರತಕ್ಕಂಥವ್ರು, ಪಕ್ಷದ ಅಸ್ತಿತ್ವನೇ ಇಲ್ಲದಂತ ಒಂದು ಸಂದರ್ಭ ರಾಜ್ಯದಲ್ಲಿ. ಅಂತ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ನೇತೃತ್ವವನ್ನು ತೆಗೆದುಕೊಂಡು ಇಡೀ ರಾಜ್ಯದಲ್ಲಿ ದೀನ ದಲಿತರ ಪರವಾಗಿ, ರೈತರ ಪರವಾಗಿ ಅನೇಕ ಹೋರಾಟಗಳನ್ನು ರೂಪಿಸಿ ರಾಜ್ಯದಿಂದ ಪ್ರತಿ ಹಳ್ಳಿಗೆ, ಪ್ರತಿ ಮೂಲೆ ಮೂಲೆಯಲ್ಲಿ, ಪ್ರತಿಯೊಂದು ನಗರಕ್ಕೆ ಭೇಟಿ ಕೊಟ್ಟು ನಮ್ಮ ಕಾರ್ಯಕರ್ತರನ್ನು ಹುರಿದುಂಬಿಸಿ ಪಕ್ಷವನ್ನು ಯಶಸ್ವಿಯಾಗಿ ಕಟ್ಟಿ ಶೂನ್ಯದಿಂದ ಶಿಖರದವರೆಗೆ ಪಕ್ಷದ ಬಾವುಟವನ್ನು ಏರಿಸಿರ್ತಕ್ಕಂಥ ಕೀರ್ತಿ ಈ ರಾಜ್ಯದಲ್ಲಿ ಯಡಿಯೂರಪ್ಪನವರು ಸಂತರು. ಯಡಿಯೂರಪ್ಪನವರಂದ್ರೆ ಒಂದು ಶಕ್ತಿ, ಯಡಿಯೂರಪ್ಪನವರಂದ್ರೆ ಒಂದು ಅಭಿವೃದ್ಧಿ.
ನಮ್ಮ ಜಿಲ್ಲೆಗೆ ವಿಶೇಷವಾಗಿ ರಾಜ್ಯದಲ್ಲಿ ಯಡಿಯೂರಪ್ಪನವ್ರನ್ನ ಸದಾಕಾಲ ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಬ್ಬರ ಮನದಲ್ಲಿ ಶಾಶ್ವತವಾಗಿ ನೆಲೆಯೂರಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕ ನಮ್ಮ ಜಿಲ್ಲೆಗೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ನೀರಾವರಿ ಯೋಜನೆಗಳು, ಕೆರೆ ನೀರು ತುಂಬತಕ್ಕಂಥ ಯೋಜನೆ ಹದಿನೇಳು ಸಾವಿರ ಕೋಟಿ ಅಭಿವೃದ್ಧಿ ನೀರಾವರಿಗೆ ಆಡಳಿತಾತ್ಮಕ ಮಂಜೂರು ಕೊಟ್ಟಿರ್ತಕ್ಕಂಥ ಒಂದು ಮಹಾನ್ ನಾಯಕರು. ಅಷ್ಟೇ ಅಲ್ಲ, ಯಾವತ್ತೂ ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆಯ ಜನ ನಾವು ಮರಿದೇ ಇಲ್ಲ. ಹಿಂದೆ ಫ್ಲಡ್ ಬಂದಂತ ಸಂದರ್ಭದಲ್ಲಿ ಜನ ಕಷ್ಟದಲ್ಲಿದ್ದರು. ಅಂತ ಸಂದರ್ಭದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ರಸ್ತೆಗೆ ಇಳಿದ್ರು. ಉತ್ತರ ಕರ್ನಾಟಕ ಜನರ ಜನ ಜನರಿಗೆ ಅವರೊಂದು ಭರವಸೆಯನ್ನು ತುಂಬಿದ್ರು, ನಾನಿದ್ದೇನೆ, ನಿಮ್ಮ ಜೊತೆಗೆ ನಾನಿದ್ದೇನೆ, ನಾನು ನಿಲ್ತೇನೆ ಅಂತ ಹೇಳಿ ರಸ್ತೆ ಬಂದು ನಮ್ಮ ಎಲ್ಲರ ಜನರಿಗೆ ನಮ್ಮ ಕಷ್ಟಕ್ಕೆ, ನಮ್ಮ ಭಾವನೆಗಳಿಗೆ ಸ್ಪಂದಿಸಿ ಶಾಶ್ವತವಾಗಿ ನೆಲೆ ಊರಿರ್ತಕ್ಕಂಥ, ನೆಲೆ ಊರ್ಲಿಕ್ಕೆ ಒಂದು ಆಸರೆಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ಇಡೀ ದೇಶದ ಇತಿಹಾಸದಲ್ಲಿ ಶೂನ್ಯ ಬಡ್ಡಿ ದರದೊಳಗೆ ಯಾವ ರಾಜ್ಯಕ್ಕೂ, ಯಾವ ರೈತರಿಗೂ, ಯಾವ ಸರ್ಕಾರ ಮಾಡದೇ ಇರತಕ್ಕಂಥದ್ದು ಶೂನ್ಯ ಬಡ್ಡಿ ದರದಾಗ ಸಾಲ ಕೊಟ್ಟು ನಮ್ಮ ರೈತರಿಗೆ ನೆರವಿಗೆ ಸ್ಪಂದಿಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಅಂತ ಅನೇಕ ಕೊಡುಗೆಗಳನ್ನ ಕೊಟ್ಟು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವನ್ನ ಅತ್ಯಂತ ಕೆಳಮಟ್ಟದೊಳಗೆ ನಮ್ಮ ಕಾರ್ಯಕರ್ತರಿಗೆ ಬೇರೂರ್ಲಿಕ್ಕೆ ಒಂದು ಕಾರಣೀಕರ್ತರಾಗಿರ್ತಕ್ಕಂಥ ಯಡಿಯೂರಪ್ಪನವರ ಕುಟುಂಬದಲ್ಲಿ ಜನಿಸಿ ಬಂದಿರತಕ್ಕಂಥ ಒಬ್ಬ ಪುತ್ರರು. ಇವತ್ತು ವಿಜೇಂದ್ರಣ್ಣ ರಾಜ್ಯಾಧ್ಯಕ್ಷ ಆದ ಮೇಲೆ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಸಂಚಲನ ಮೂಡಿ ಪಕ್ಷದ ಒಂದು ಹೊಸ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಇವತ್ತು ನಾವು ಪ್ರಾರಂಭದಲ್ಲಿ ವೀರ ಸಾವರ್ಕರ್ಗೆ ಮಾಲಾರ್ಪಣೆ ಮಾಡಿ, ಶಿವಾಜಿ ಮಹಾರಾಜರಿಗೆ ಮಾಲಾರ್ಪಣೆ ಮಾಡಿ ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಾವಿರಾರು ಸಂಖ್ಯೆಯೊಳಗೆ ನಮ್ಮ ಯುವಕ, ನಮ್ಮ ಯುವ ನಾಯಕರು ಎಂತ ಉತ್ಸಾಹ, ಅವರ ಸಂತೋಷ, ಅವರ ಸಂಭ್ರಮ ಇತ್ತು ಅಂತ ಅನ್ನುವಂಥದ್ದನ್ನ ನಾವೆಲ್ಲರೂ ನಾವು ನೋಡಿದ್ದೇವೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೆ ನಿಮ್ಮೆಲ್ಲರಿಂದ ನಾನು ಒಂದು ಭರವಸೆಯನ್ನ ಕೊಡ್ತೇನೆ. ಅಧ್ಯಕ್ಷರೇ, ನೀವೇ ನಮಗೊಂದು ಶಕ್ತಿ. ನೀವು ಯುವಕರು ಅತ್ಯಂತ ಉತ್ಸಾಹದಿಂದ ಇರ್ತಕ್ಕಂಥವ್ರು. ಇಡೀ ರಾಜ್ಯಾದ್ಯಂತ ನೀವು ಹಿಂದೆ ಯುವ ಮೋರ್ಚಾ ಜವಾಬ್ದಾರಿ ತಗೊಂಡ ನಂತರ, ಅದರ ನಂತರ ಪಕ್ಷದ ಉಪಾಧ್ಯಕ್ಷ ಜವಾಬ್ದಾರಿ ತಗೊಂಡ ನಂತರ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ನಮ್ಮೆಲ್ಲ ಕಾರ್ಯಕರ್ತರ ಶಕ್ತಿಯನ್ನು ತುಂಬಿರ್ತಕ್ಕಂಥ ನಾಯಕರು. ಇವತ್ತು ರಾಜ್ಯಾಧ್ಯಕ್ಷರ ಒಂದು ಜವಾಬ್ದಾರಿಯನ್ನ ನೀವು ತಗೊಂಡುಕೊಂಡಿದ್ದೀರಿ. ನಮ್ಮ ಎಲ್ಲರಿಗೆ ನಮ್ಮ ಸಂತೋಷಕ್ಕೆ ಪಾರವೇ ಇಲ್ಲ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಸಾವಿರಾರು ಕಾರ್ಯಕರ್ತರು, ನಮ್ಗೆ ಅವ್ರ ಕಾರ್ಯಕರ್ತರೇ ಒಂದು ದೊಡ್ಡ ಬಲ. ನಾವು ಯಾವತ್ತೂ ಚುನಾವಣೆಯಲ್ಲಿ ನಾವು ಹಿಂದೆ ಬಿದ್ದಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಪೊಳ್ಳ ಭರವಸೆಯಿಂದ ನಾವು ಮೊನ್ನೆ ರಾಜ್ಯದಲ್ಲಿ ಸರ್ಕಾರ ಕಂಡು ಕಳ್ಕೊಂಡಿದ್ದೇವೆ. ಪೊಳ್ಳು ಭರವಸೆಯಿಂದ ಸರ್ಕಾರವನ್ನು ಕಳ್ಕೊಂಡಿದ್ದೇವೆ. ಆದ್ರೆ ಇವತ್ತು ಆರು ತಿಂಗಳಲ್ಲಿ ಮತ್ತೆ ನಮಗೆ ನೀವು ರಾಜ್ಯಾಧ್ಯಕ್ಷ ಆದ ಮೇಲೆ ನಮಗೊಂದು ಶಕ್ತಿ ಕೊಟ್ಟಂಗಾಗಿದೆ. ನಮ್ಮ ಎಲ್ಲ ಕಾರ್ಯಕರ್ತರು ಪುಟಿದಂತೆ ನಿಂತಿದ್ದೇವೆ. ನಾವು ನಾಳೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನು ಸವಾಲಾಗಿ ನಾವು ಸ್ವೀಕಾರ ಮಾಡ್ತೇವೆ.
ಹಿಂದೆ ಎಂದೂ ಇಷ್ಟು ಮತಗಳ ಅಂತರದಿಂದ ಗೆದ್ದಿಲ್ಲ. ಅದರ ಆ ಎಲ್ಲ ಚುನಾವಣೆಗಿಂತ ಅಧಿಕ ಮತಗಳ ಅಂತರದಿಂದ ಭಾರತೀಯ ಜನತಾ ಪಕ್ಷದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆಲ್ಲುವ ಜೊತೆಗೆ ವಿಜಯಪುರ ಜಿಲ್ಲೆಯನ್ನ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ನಮ್ಗೆ ನಾನು ತಮಗೆ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಕಳೆದ ನಾಲ್ಕು ವರ್ಷದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಕೋವಿಡಿನ ಸಂದರ್ಭದಲ್ಲೂ ಅನೇಕ ಸಂದರ್ಭದಲ್ಲಿ ಫ್ಲಡ್ ಬಂದಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ಸೂಚನೆ ಕೊಟ್ರೆ ನಿಂತ್ಕೊಂಡಿದ್ರಿ. ಆ ಒಂದು ಶಕ್ತಿ ನಮ್ಮ ಕಾರ್ಯಕರ್ತರಿದೆ. ನಮ್ಮ ಜಿಲ್ಲೆಯಲ್ಲಿ ಎಂಟಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ಶಕ್ತಿಯನ್ನು ಪಡ್ಕೊಂಡಿದ್ದೇವೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಚುನಾವಣೆ ಬರಲಿ ನಾವು ಸವಾಲಾಗಿ ಸ್ವೀಕಾರ ಮಾಡಿ ತಮ್ಮ ಜೊತೆಗೆ ಸದಾಕಾಲ ನಾವು ನಿಲ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ನಾನು ತಮಗೆ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಂಧುಗಳೇ, ಇವತ್ತು ಇಡೀ ರಾಜ್ಯದಲ್ಲಿ ಅವರು ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊಸ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಮತ್ತೊಮ್ಮೆ ತಮಗೆ ನಾವೊಂದು ಶಕ್ತಿಯಾಗಿ ನಾವು ನಿಲ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ತಮ್ಮ ಮೂಲಕ ನಾನು ಕೊಟ್ಟು ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ತಮಗೆ ಒಂದಿಷ್ಟು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.
ರಾಜ್ಯದ ಉಪಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ನೀಲಕಂಠ ಸಾಹೇಬರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರು ವಿನಂತಿ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ ನೂತನ ಅಧ್ಯಕ್ಷರಾದಂಥ ವಿಜೇಂದ್ರಜಿ ಅವರಿಗೆ ಆತ್ಮೀಯರೇ, ಐತಿಹಾಸಿಕ ನಗರ ವಿಜಯಪುರ ಜಿಲ್ಲೆಯಲ್ಲಿ ಜಿಲ್ಲೆಗೆ ರಾಜ್ಯಾಧ್ಯಕ್ಷರಾದ ಮೇಲೆ ಪ್ರಪ್ರಥಮವಾಗಿ ಆಗಮಿಸುತ್ತಿರುವಂತ ರಾಜ ಹುಲಿ ಎಂದೇ ಪ್ರಸಿದ್ಧವಾಗಿರುವಂತ ಹುಲಿಯ ಹೊಟ್ಟೆಯಲ್ಲೇ ಹುಲಿನೇ ಹುಟ್ಟುತ್ತದೆ ಅನ್ನುವಂಥದಕ್ಕೆ ಸಾಕ್ಷಿಯಾಗಿರುವಂತ ಶಿಕಾರಿಪುರದ ಜನಪ್ರಿಯ ಶಾಸಕರು, ಇವತ್ತು ಮರಿ ಹುಲಿ ದೊಡ್ಡ ಹುಲಿಯಾಗಿರುವಂತ ಆತ್ಮೀಯ ಸಹೋದರರಾಗಿರುವಂತ ಸನ್ಮಾನ್ಯ ಶ್ರೀ ಬಿ ವೈ ವಿಜೇಂದ್ರ ಅವರೇ, ನಮ್ಮ ಜಿಲ್ಲಾಧ್ಯಕ್ಷರು ಆತ್ಮೀಯ ಸಹೋದರಾಗಿರುವಂತ ಆರ್ ಎಸ್ ಪಾಟೀಲ್ ಕುಚಬಾಳ್ ಅವರೇ, ಜನಪ್ರಿಯ ಲೋಕಸಭಾ ಸದಸ್ಯರು, ನಮಗೆಲ್ಲ ರಾಜಕಾರಣ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಕಲಿಸಿಕೊಡ್ತಿರುವಂತ ರಮೇಶ್ ಜಿಗಜಿಣಗಿ ಅವರೇ, ನೂತನವಾಗಿ ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರಾಗಿರುವಂತಹ ಸಹೋದರ ಎಸ್ ಪಾಟೀಲ್ ನಡಹಳ್ಳಿ ಅವರೇ, ರಮೇಶ್ ಅಣ್ಣ ಬೋಜ್ನೂರ್ ಅವರೇ, ಹಿರಿಯರಾಗಿರುವಂತಹ ಎಸ್ ಕೆ ಬೆಳಗುಬಿಯನ್ನವರೇ, ಶರಣು ತಳ್ಳಿಕೇರಿ ಅವರೇ, ಅರುಣ್ ಶಾಪೂರ್ ಅವರೇ, ವಿಜಯಗೌಡ ಪಾಟೀಲ್ ರೇ, ಸೋಮನಗೌಡ ಪಾಟೀಲ್ ರೇ, ಚಂದ್ರಶೇಖರ್ ಕೌಟ್ಗೆ ಅವರೇ, ಕಾಶಿಗೌಡ ಬಿರಾದರ್ ಅವರೇ, ವಿವೇಕ್ ಡಬ್ಬಿ ಅವರೇ ಹಾಗೂ ಸಹೋದರಿ ಶ್ರೀಮತಿ ಮಲ್ಲಮ್ಮಕ್ಕ ಜೋಗೂರ್ ಅವರೇ, ಅವರವರಿಂದ ಎಲ್ಲ ಇಲ್ಲಿ ಉಪಸ್ಥಿತಿರುವಂತಹ ಗೌರವಾನ್ವಿತ ಹಿರಿಯರೇ, ಅಭಿಮಾನಿ ಕಾರ್ಯಕರ್ತ ಬಂಧುಗಳೇ ಹಾಗೂ ಪತ್ರಕರ್ತ ಸ್ನೇಹಿತರೇ, ನಾವು ಬಿಜಾಪುರದವ್ರದ್ದೊಂದು ಮಾತು ಹೇಳ್ತಿರ್ತೀವಿ. ಬಿಜಾಪುರದ ಜನ ಕಟ್ಟಿದ್ರ ಇಡೀ ಜಗತ್ ಪ್ರಸಿದ್ಧವಾಗಿರುವಂತಹ ಗೋಳುಗುಮ್ಮಟವನ್ನು ಕಟ್ತಾರೆ, ನಿರ್ಲಕ್ಷ್ಯ ಮಾಡಿ ಬಿಟ್ರೆ ಅಂದ್ರೆ ಬಾರಾಕಮನಾಗಿ ಬಿಟ್ಬಿಡ್ತಾರೆ ಅನ್ನುವಂತ ಒಂದು ಗಾದೆ ಮಾತಿದೆ. ಅದರ ಸಲುವಾಗಿ ನಡೆದಾಡುವ ದೇವರು, ಜ್ಞಾನ ಯೋಗಿ ಪೂಜ್ಯ ದಿವಂಗತ ಸಿದ್ದೇಶ್ವರ ಅಪ್ಪಾಜಿ ಅವರ ನಾಡಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಅವರ ಅನುಭವಗಳನ್ನು ಹಂಚಿಕೊಂಡು ಒಂದು ಪರ್ಸೆಂಟ್ ಆದರೂ ನಾವು ಅದನ್ನ ಅನುಷ್ಠಾನ ತರುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಅವರೊಂದು ಮಾತನ್ನು ಹೇಳಿದ್ರೆ ನೆನಪಾಗ್ತಾ ಇದೆ. ಜ್ಞಾನಿಗಳು ಯೋಗಿಗಳು ಏನೇನು ಹೇಳಬೇಕಾಗಿದೆ ಅದೆಲ್ಲ ಹೇಳಾಗಿದೆ, ಏನೇನಾದ್ರೂ ಇದ್ರೆ ಅದನ್ನ ಅನುಷ್ಠಾನ ಮಾಡುವಂಥದ್ದು ಮಾತ್ರ ಉಳಿದಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದನ್ನು ತಾವೆಲ್ಲ ಕೇಳ್ಕೊಂಡಿದ್ದೇವೆ. ಅದೇ ರೀತಿಯಾಗಿಯೂ ಸಹಿತ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಹಿರಿಯರು ಯಾರಿಗೆ ಏನು ಹೇಳ್ಬೇಕಾದ್ ಹೇಳಾಗಿದೆ, ಇನ್ನೇನಾದ್ರೂ ಇದ್ರೆ ಅದನ್ನ ಅನುಷ್ಠಾನಕ್ಕೆ ತರುವಂಥದ್ದು ಮಾತ್ರ ಉಳಿದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ಮೇಲೆ ಈ ಪಕ್ಷ ಐವತ್ತು ವರ್ಷಗಳ ಕಾಲ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಹಗಲು ರಾತ್ರಿ ಖಾಲಿ ಚಕ್ರವನ್ನು ಕಟ್ಟಿಕೊಂಡು ಒಂದೇ ಒಂದು ಶಾಸಕರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಎರಡು ಶಾಸಕರಾಗಿ ಚುನಾಯಿತರಾಗಿ ನೂರ ಇಪ್ಪತ್ತೊಂದು ಶಾಸಕರನ್ನಾಗಿ ಮಾಡೋದ್ರ ಮುಖಾಂತರ ದೇಶದ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಸರ್ಕಾರವನ್ನು ತರೋದ್ರ ಮುಖಾಂತರ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿ ನಮ್ಮ ಭಾಗದ ರೈತರ ಹೃದಯದಲ್ಲಿ ಶಾಶ್ವತವಾಗಿ ನೆಲವೂರಿಟ್ಟಿರ್ತಾರೆ ಯಾರಾದ್ರೂ ಇದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಅಂತ ಮಾತನ್ನ ನಾವೆಂದೂ ಮರಿಬಾರ್ದು. ನಾವ್ ಹೇಳ್ತಿರ್ತೀವಿ, ಆಡು ಮುಟ್ಟದ ಗಿಡವಿಲ್ಲ, ಯಡಿಯೂರಪ್ಪನವರು ಮುಟ್ಟದೇ ಇರುವಂತಹ ಬೂತ್ಗಳಿಲ್ಲ ಅನ್ನುವಂಥ ಮಾತನ್ನ ನಾವು ಬಹಳಷ್ಟು ಜನ ಪ್ರಚಾರದಲ್ಲಿ ನಾವು ಮಾತಾಡ್ತಿರ್ತೀವಿ. ಇನ್ನೂ ಒಂದು ತಮ್ಗೆ ಗೊತ್ತಿದೆ, ಬಿಜಾಪುರದಲ್ಲಿ ಯಾಕಪ್ಪ ಅಂದ್ರೆ ಬಿಜಾಪುರದೊಳಗೆ ಗೋಳಗುಮ್ಮಟ ನಮ್ಗೆ ಒಂದೇ ಸಲ ಹೇಳಿದ್ರೆ ನಮ್ಗೆ ಕೇಳಿಸೋದಿಲ್ಲ. ಅದಕ್ಕೆ ಗೋಳಗುಮ್ಮಟದೊಳಗೆ ಒಂದ್ ಸಲ ಕರೆದ್ರೆ ಏಳು ಸಲ ಕೂಗ್ಬೇಕು ಅಂದಾಗ ನಮಗೆಲ್ಲ ಬಿಜಾಪುರ ಬಾಗಲಕೋಟದವರಿಗೆ ಒಂದು ಅರ್ಥ ಆಗುತ್ತೆ. ಅದ್ರ ಸಲುವಾಗಿ ಇವತ್ತು ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧನೇ ನಡುಗುವುದು ಅನ್ನೋಂಥ ಒಂದು ಕಾಲ ಇತ್ತು. ಅದೇ ತರ ಇವತ್ತು ವಿಜಯೇಂದ್ರ ಅವರು ಗುಡುಗಿದ್ರೆ ಬಿಜಾಪುರ ಹಿಡ್ಕೊಂಡು ಇಡೀ ಮೂವತ್ತೊಂದು ಜಿಲ್ಲೆ ನಡಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆತ್ಮೀಯರ ಜೊತೆಗೆ ನಾವು ಒಂದೇ ಒಂದು ನಾವು ನೀವು ಮಾಡಬೇಕಾಗಿರುವಂತದ್ದು, ಹೋದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಗೆಲ್ತೀವಿ ಅಂದಾಗ ಕಾಂಗ್ರೆಸ್ನವರು, ನಮ್ಮ ಮಾಧ್ಯಮದ ಸ್ನೇಹಿತರು ಇದ್ಯಾಕೆ ಸಾಧ್ಯ ಅನ್ನುವಂಥ ಮಾತನ್ನ ಹುಬ್ಬೇರಿಸ್ತಾ ಇದ್ರು. ಇವತ್ತು ನಾವು ಹೇಳ್ತಾ ಇದ್ದೀವಿ, ಇಪ್ಪತ್ತೆಂಟು ಲೋಕಸಭೆಗೆ ಇಪ್ಪತ್ತೆಂಟು ಗೆಲ್ಲೋದ್ರ ಮುಖಾಂತರ ನಾವು ನರೇಂದ್ರ ಮೋದಿಜಿ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಲಿಕ್ಕೆ, ಅವ್ರ ಕೈಬಲಪಡಿಸಲಿಕ್ಕೆ ಬಿಜಾಪುರವನ್ನು ಒಳಗೊಂಡು ನಾವು ಗೆಲ್ಲಿಸ್ಕೊಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಬರುವಂತ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ನೀವೇನು ವೇಟ್ ಮಾಡಬೇಡ್ರಿ. ಲೋಕಸಭಾ ಚುನಾವಣೆ ಒಳಗಡೆ ಹೊರಗಡೆ ಮತ್ತೆ ವಿಧಾನಸಭೆ, ಇವತ್ತು ಅವ್ರ ಜಗಳಾಟ ದಿನ ನೋಡ್ತಾ ಇದ್ದೀರಿ. ಒಬ್ಬರಿಗೊಬ್ಬರಿಗೆ ಆಗೋದಿಲ್ಲ. ಏನೋ ಒಂದು ಬಿಟ್ಟಿ ಭಾಗ್ಯಗಳನ್ನು ಹೇಳೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದ್ರು, ಆ ಭಾಗ್ಯಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತೆಲ್ಲ ರೈತರು ಹಳ್ಳಿಯಲ್ಲಿ ಶಾಪಗಳನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ. ಇವರೆಲ್ಲ ಇರುವಂತದೆಲ್ಲ ಕೋಮಾದಲ್ಲಿದೆ. ಅದ್ರ ಸಲುವಾಗಿ ತಾವು ಏನೂ ಚಿಂತೆ ಮಾಡಬೇಡಿ. ಬರುವಂತ ಚುನಾವಣೆಯಲ್ಲಿ ನೂರ ನೂರು.